ಎಲ್ಲರಿಗೂ ನಮಸ್ಕಾರಗಳು. ಇಂದು ನಿಮಗೆ ಒಂದು ನೀತಿ ಕಥೆಯನ್ನು ಹೇಳುತ್ತೇನೆ. ಒಂದು ಊರಿನಲ್ಲಿ ಶ್ರೀಮಂತನಾದ ಶೆಟ್ಟಿಯೊಬ್ಬನಿದ್ದ. ಅವನು ಮನೆಯಲ್ಲಿ ಚಿನ್ನ, ಬೆಳ್ಳಿ, ಆಭರಣ, ಧನ ಸಂಪತ್ತು ತುಂಬಿ ಹರಿದು ಹರಿಯುತ್ತಿತ್ತು. ಆದರೆ ಅವನಿಗೆ ಊರಿನ ಜನರಿಂದ ಗೌರವ ಇರಲಿಲ್ಲ. ಯಾಕೆಂದರೆ ಅವನು ಅಹಂಕಾರಿಯೂ ಸ್ವಾರ್ಥಿಯೂ ಆಗಿದ್ದ. ಅವನು ಬಡವರಿಗೆ ಸಹಾಯ ಮಾಡಲಿಲ್ಲ, ಬದಲಿಗೆ ಅವರನ್ನು ಹಾಸ್ಯ ಮಾಡುತ್ತಿದ್ದ. ಆ ಊರಿನಲ್ಲೇ ಒಬ್ಬ ಬಡ ಬಡಗಿಯಿದ್ದ. ಅವನಿಗೆ ಸ್ವಲ್ಪ ಮನೆಯೂ ಇತ್ತು, ಆದರೆ ಹೃದಯದಲ್ಲಿ ಅಪಾರ ದಯೆ ಇತ್ತು. ಊರಿನ ಯಾರಿಗಾದರೂ ಕಷ್ಟ ಬಂದರೆ ಮೊದಲು ಓಡಿ ಹೋಗುವುದು ಅವನೇ. ಬಡವರಿಗೂ ಬಡ ಬಲ್ಲವರಿಗೂ ಸಹಾಯ ಮಾಡುತ್ತಿದ್ದ. ಹಸಿದವರಿಗೆ ಅನ್ನ ನೀಡುತ್ತಿದ್ದ. ಬಾಧೆಯವರಿಗೆ ಧೈರ್ಯ ನೀಡುತ್ತಿದ್ದ. ಒಂದು ದಿನ ಊರಿನಲ್ಲಿ ಭೀಕರ ಅಗ್ನಿ ಅವಘಡವಾಯಿತು. ಹಲವರ ಮನೆಗಳು ಬೆಂಕಿಯಲ್ಲಿ ಸುಟ್ಟು ಹೋಗಿದವು. ಶ್ರೀಮಂತ ಶೆಟ್ಟಿ ತನ್ನ ಧನವನ್ನು ಕಾಪಾಡಿಕೊಳ್ಳುವುದರಲ್ಲಿ ಮಾತ್ರ ತಲ್ಲೀನನಾದ. ಅವನು ಯಾರಿಗೂ ಸಹಾಯ ಮಾಡಲಿಲ್ಲ. ಆದರೆ ಆ ಬಡ ಬಡಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹಲವರ ಜೀವ ಉಳಿಸಿದ. ಬೆಂಕಿಯಲ್ಲಿ ಸಿಲುಕಿದ್ದ ಮಕ್ಕಳನ್ನು ಹೊರತೆಗೆದ, ಹಿರಿಯರನ್ನು ಕಾಪಾಡಿದ. ಬೆಂಕಿ ಆರಿದ ನಂತರ ಊರಿನ ಜನರೆಲ್ಲ ಆ ಬಡ ಬಡಗಿಗೆ ನಮಿಸಿದರು. ನಮ್ಮ ಜೀವಗಳನ್ನು ನೀನು ಉಳಿಸಿದ್ದೀಯ, ನಿಜವಾದ ಶ್ರೀಮಂತನು ನೀನೇ ಎಂದು ಹೇಳಿದರು. ಶ್ರೀಮಂತ ಶೆಟ್ಟಿ ತನ್ನ ಬಳಿ ಬಂಡಿ ಬಂಡಿ ಹಣ ಇದ್ದರೂ ಯಾರ ಹೃದಯವನ್ನೂ ಗೆಲ್ಲಲು ಸಾಧ್ಯವಾಗಲಿಲ್ಲ ಎಂಬ ಸತ್ಯವನ್ನು ತಿಳಿದು ನಾಚಿಕೊಂಡ. ಅಂದಿನಿಂದ ಊರಿನ ಮಕ್ಕಳು ಕಲಿಯುವುದಕ್ಕೆ ಒಂದು ಮಾತು ಬಳಸುತ್ತಿದ್ದರು: ಹಣದಿಂದ ಸಂಪತ್ತು ಸಿಗಬಹುದು, ಆದರೆ ಗುಣದಿಂದ ಮಾತ್ರ ಗೌರವ ಮತ್ತು ಪ್ರೀತಿ ಸಿಗುತ್ತದೆ. ಈ ಕಥೆಯನ್ನು ಕೇಳಿದ ನಿಮಗೂ ಕೂಡ ಜೀವನದಲ್ಲಿ ಹಣಕ್ಕಿಂತ ಗುಣ ಶ್ರೇಷ್ಠ ಎಂಬುವ ಮಾತು ತಾವೆಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಮಸ್ಕಾರ.